ಹಾಯ್, ನಮಸ್ತೆ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವೆಲ್ಲ ನೋಡಿ, ಇಲ್ಲಿ ನಮ್ಮ ಉಪ್ಪುಂದದಲ್ಲಿ ವಾರ ವಾರ ನಡೆಯುವಂಥ ಮಂಗಳವಾರ ಸಂತೆಯಲ್ಲಂತೂ ಸಿಕ್ಕಾಪಟ್ಟೆ ಜನ ಸೇರಿ ಬಿಟ್ಟಿರ, ಕಾಲು ಹಾಕು ಜಾಗ ಇಲ್ಲ. ಹೇಳ್ಬೇಕಂದ್ರೆ ಸ್ನೇಹಿತರೆ, ನಾನು ಸಂತೆಗಂತೂ ಬರುವವನೇ ಅಲ್ಲ. ಈ ಸಂತೆ ಪೇಟೆ ನಂಗೆ ಕರೆಕ್ಟ್ ಕಾಲು ಹಾಕಿನೂ ಗೊತ್ತಿಲ್ಲ. ಏನು ವರ್ಷಕ್ಕೊಂದು, ಈ ವರ್ಷ ಒಂದು ಎರಡು ಸಲ ಏನು ಈ ಸಂತೆಗೆ ಬಂದಿದ್ನೇನು, ಮತ್ತೆ ಬಿಟ್ಟರೆ ಇನ್ನೂ ನಾನು ಜಾಸ್ತಿ ಬಂದದ್ದಿಲ್ಲ. ಆದರೂ ಕೂಡ ಇವತ್ತೇ ಜನ ಸಿಕ್ಕಾಪಟ್ಟೆ ಒಂದು ಸೇರೋದು ಕಂಡು ನಾನು ಒಂದು ಇಲ್ಲೊಂದು ಬಂದು ಕಾಂಬ ಒಂದು ವಿಡಿಯೋ ಮಾಡ್ಕೊಂಡು ಹಾಕೊಂಡು ಬಂದಿದ್ದೆ. ಕಣೆ ಸಿಕ್ಕಾಪಟ್ಟೆ ಜನ ಸೇರಿ ಎಂತಕ್ಕಂದರೆ ಅಕ್ಟೋಬರ್ ಎರಡಕ್ಕೆ ಅಮಾವಾಸ್ಯೆ ಅಂದರೆ ಪಿತೃ ಪಕ್ಷ. ಅದೇ ರೀತಿ ಮೂರಿಂದ ನವರಾತ್ರಿ ಪ್ರಾರಂಭ ಆಗುತ್ತೆ. ಹಾಗೆ ಆ ಟೈಮಲ್ಲಿ ನಮ್ಮ ಕರಾವಳಿ ಸೈಡಲ್ಲೇ ಹೊಸ್ತನ್ನೋ ಒಂದು ಕ್ರಮ ಇತ್ತು. ಯಾಕಂದರೆ ಈ ನವರಾತ್ರಿ ಟೈಮಲ್ಲೇ ಬರುವಂಥ ಒಂದು ಹೊಸ್ತು. ಯಾಕಂದರೆ ನಾವು ಬೆಳೆದಿರುವಂಥ ಕದ್ರಿಗೆಲ್ಲ ಪೂಜೆ ಮಾಡಿ ಆ ನಂತರ ಮನೆಯಲ್ಲಿ ಹೊಸಕ್ಕಿ ಬಾಗುವುದಂತ ಒಂದು ಪದ್ಧತಿ. ಅದೇ ರೀತಿ ನಮ್ಮದು ಹಿರಿಯರಿಗೆ, ಪಿತ್ರಾದಿಗಳಿಗೆಲ್ಲ ಅಮಾವಾಸ್ಯೆ ದಿವಸ ಎಲ್ಲ ತೆಗ್ದಿಡುವುದೆಲ್ಲ ಇರುತ್ತೆ ನಮ್ಮ ಕೋಸ್ಟಲ್ ಏರಿಯಾದಲ್ಲಿ ನೋಡಿ ಸ್ನೇಹಿತರೆ. ಅದೇ ರೀತಿ ನಮ್ಮೊಟ್ಟಿಗೆ ನಮ್ಮ ಫ್ರೆಂಡ್ಸು ಕೂಡ ಇದ್ರು, ಮಧ್ಯ ಮಧ್ಯೆ ಸಿಕ್ಕರ. ಆಮೇಲೆ ಅವರೊಟ್ಟಿಗೆ ಒಂದು ಹಗುರ ಒಂದು ವೀಡಿಯೋ ಮಾಡ್ಕೊಂಡು ಸ್ವಲ್ಪ ಮುಂದೆಲ್ಲ ತಿರ್ಕೊಂಡು ಪಾಪ ಯಾವ್ಯಾವ ಅಂಗಡಿ ಎಲ್ಲ ಬಂದಿತ್ತಂದೆಲ್ಲ ನೋಡ್ಕೊಂಡು ಬಪ್ಪ ಸ್ನೇಹಿತರೆ. ಬನ್ನಿ ಇಲ್ಲಿ ಕಣಿ ಹಣ್ಣಿನ ಅಂಗಡಿ, ಯಾವ್ಯಾವ ರೀತಿ ಹಣ್ಣಿತ್ತು, ಡ್ರ್ಯಾಗನ್ ಫ್ರೂಟ್ಸ್, ಸೇಬು, ಮೋಸಂಬಿ ಗಿಸಂಬಿ ಎಲ್ಲ ಇತ್ತು. ಮತ್ತಂತೂ ಕಣಿ ಜನ ಸಿಕ್ಕ ಬಡಿದ್ರು, ಏನು ಹೇಳಿದ್ರು ಕಾಲಿಡಕ್ಕಂತೂ ಆತಿಲ್ಲ. ನಮ್ಮ ಮೊದಲೇ ಹೇಳಬೇಕಂದ್ರೆ ತಿರುಗುದಂದ್ರೆ ಆಗೋದಿಲ್ಲ ಸಂತೆಗೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಯಾರು ಕೂಡ ಒಂದು ಮನಸ್ಸು ಮಾಡಿ ಒಂದು ವಿಡಿಯೋ ಮಾಡ್ಕೊಂಡು ಬಂದು ಬಿಟ್ಟಿದೆ.
ಹಂಗ ಸಿಕ್ಕಾಪಟ್ಟೆ. ಏ ಎಂತ ತಕೊಂಡೋಗ
ಹೇಳ್ಕೊಳ್ಳಿ, ನಮ್ಮ ಬಾಯಿ ತೋಡು ಅದಳಿಕೆಲ್ಲ ತಿಂಬುಕಂದಿಕ್ಕೆ ಚಿಪ್ಸ್, ವಟಾಣಿ ಪ್ಯಾಕೆಟ್, ಬಾಳೆಹಣ್ಣು ಚಿಪ್ಸ್ ಎಲ್ಲ ಮಾರುತ್ತಿದ್ರು ಕಣಿ.
ಸಿಕ್ಕಾಪಟ್ಟೆ ಎಲ್ಲ.
ಎಲ್ಲ ಪ್ಯಾಕೆಟ್ ಕಟ್ಟಿಟ್ಟಿರ ಇಂತಿಷ್ಟು ವೇಟ್ ಅಂದಿಕ್ಕೆ. ಅದೇ ರೀತಿ ಕಣಿ ಹೆಂಗಸ್ರು ಮಕ್ಕಳಿಗೆಲ್ಲ ಕೆಲವು ಅಂಗಡಿಯೆಲ್ಲ ಇತ್ತು. ಹಾಗೆ ಹಣ್ಣಂತೂ ಕಾಮ್ದೇ ಬೇಡ, ಡ್ರ್ಯಾಗನ್ ಫ್ರೂಟ್, ಸೇಬು ಗೀಬು ಎಲ್ಲ ಇತ್ತು ಕಣಿ.
ಹಾ, ನಾವೀಗ ತರಕಾರಿ ತಗೊಂಡಿದ್ದ. ಆ ನೀವೀಗ
ಹೇಳಿ ಹೇಳಿ ಮಾತಾಡಿ ಮಾರ್ರೆ. ನೀವು ಮಾತಾಡೋ ಹೆಚ್ಚು, ನಾವು ಕೇಂಬುದು ಹೆಚ್ಚ, ವಿಡಿಯೋ ಮಾಡೋ ಹೆಚ್ಚು ಹೇಳ್ಕ.
ನಾಳೆಗೆ ಹಬ್ಬದ, ನಾಳೆಗೆ ಆ ಅಮಾಸಿಗೆ ಹಬ್ಬ ತಗೊಂಡಿದ್ದ ತರಕಾರಿ.
ಸಾಕ ಬೋರಿ ಸೊಪ್ಪೆ ಕಂಡಾಗಿತ್ತು.
ಸೊಪ್ಪು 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 ತರಕಾರಿ.
ಸೊಪ್ಪಂಬು ಸೊಪ್ಪು.
ಹಾಗೆ ಬನ್ನಿ, ಹಾಗೆ ಮುಂದೆಲ್ಲ ಕಾಣ್ತವಪ್ಪ ಎಲ್ಲ ಗ್ವಾಯ್ಕಡ್, ಹಸಿಮೆಣ್ಸು, ಒಣ ಮೆಣಸು ಎಲ್ಲ ಕಣೆ ಮಾರ್ತಿದ್ರು. ತೊಗರಿ ಬೇಳೆ, ಇಗ್ರಿ ಬೇಳೆ ಎಲ್ಲ ಇತ್ತು ಕಣೆ ಮಕ್ಳಿಗೆ ಅಪ್ಪ. ಅಡ್ಗೆ ಇಡ್ಗೆ ಎಲ್ಲ ಇತ್ತು, ಎಲ್ಲ ಮಾರ್ತಿದ್ರು. ಇದೆಲ್ಲ ಬರೋದು ಕಣೆ ನಮ್ಮ ಮಂಗಳೂರು ಸಂತೆಗೆ. ಓಕೆ ಸ್ನೇಹಿತರೆ, ಅದೇ ರೀತಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ.
ಹಾಕಾರ ಎಂತ ವಿಡಿಯೋ ಮಾಡಿ ಹಾಕಾರ, ಕಂಟೆಂಟ್ ಸಿಕ್ಕಲ್ಲ ಮಾರ್ರೆ ಯೂಟ್ಯೂಬಿಗೆ.
ಓಕೆ, ಬಾಯ್ ಬಾಯ್.